ಇದೇ ಏಪ್ರಿಲ್ 18ರಂದು ಬಿಜೆಪಿ ಅಭ್ಯರ್ಥಿ ಭಗವತ್ ಖೂಬಾ ಅವರ ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮ ಜರುಗಲಿದ್ದು, ಆ ಕಾರ್ಯಕ್ರಮಕ್ಕೆ ಹುಮನಾಬಾದ್ ತಾಲೂಕಿನ ಬಿಜೆಪಿ ಹಾಗೂ ಜೆಡಿಎಸ್ ಮುಖಂಡರು ಆಗಮಿಸಿ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಲಿದ್ದೇವೆ ಎಂದು ಹುಮನಾಬಾದ್ ಶಾಸಕರಾದ ಡಾಕ್ಟರ್ ಸಿದ್ದು ಪಾಟೀಲ್ ಅವರು ಹೇಳಿದ್ದರು. ಹುಮನಾಬಾದ್ನಲ್ಲಿ ನಡೆದ ಬಿಜೆಪಿ ಜೆಡಿಎಸ್ ಮೈತ್ರಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರ್ಯಕ್ರಮದ ಬಗ್ಗೆ ಹೇಳಿದ್ದು, ಜೆಡಿಎಸ್ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಎಂದರು.
ಮೋದಿಯವರ ನೇತೃತ್ವದ ದೇಶ ಏನು ಮುನ್ನಡೆ ನಡೆದ, ಅದ್ರ ಪ್ರಕಾರ ಏನಪ್ಪ ಅಂದ್ರೆ ಹುಮನಾಬಾದ್ದಾಗ ಏನಂದ್ರೆ ಈ ಸಲ ಸುಮಾರು 25,000 ಬಿಜೆಪಿ ಮತ್ತು ಜನತಾದಳ ಏನಂದ್ರೆ ಲೀಡ್ ಕೊಟ್ಟು ಏನಂದ್ರೆ ಭಗವಂತ ಖೂಬಾಜಿ ಅವ್ರಿಗೆ ಏನಂದ್ರೆ ಕೆಲಸ ಅಂತ ಕೆಲಸ ಮಾಡ್ತೇವೆ ನಾವೆಲ್ಲರೂ ಒಗ್ಗಟ್ಟಾಗಿ. ಯಾವುದೇ ಭಿನ್ನಾಭಿಪ್ರಾಯ ಇದ್ದರೂ ಎಲ್ಲ ಬದಿ ಬತ್ತೇನಪ್ಪ ಅಂದ್ರೆ ಸಮನ್ವಯ ಸಮಿತಿ ಬಿಜೆಪಿ ಅಲಯನ್ಸ್ ಜನತಾದಳ ಕಡೆಯಿಂದ ಏನಂದ್ರೆ 25,000 ಹುಮನಾಬಾದಿಂದ ಏನಂದ್ರೆ ಲೀಡ್ ಕೊಟ್ಟು ಏನಂದ್ರೆ ಅದು ಜಯಶಾಲಿ ಏನು ಮಾಡ್ತೇವೆ ಅಂತ ಹೇಳಿ ನನ್ನ ಎರಡು ಮಾತುಗಳು.
ಇದಕ್ಕೆ ನಮಗೇನು ಇದಿಲ್ಲ, ಅವ್ರು ಅವ್ರು ಯಾವ ಪಾರ್ಟಿಗೆ ಹೋಗ್ತಾರೆ.
ಹಾಕ್ತಾ ಇದ್ದಾರೆ. ಅವ್ರು ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷ, ಜೆಡಿಎಸ್ ಎಲ್ಲ ಕಾರ್ಯಕರ್ತರು ಆ ಒಂದು ನಾಮಪತ್ರ ಸಲ್ಲಿಕೆ ಒಂದು ಕಾರ್ಯಕ್ರಮದಲ್ಲಿ ಹೋಗ್ತಾ ಇದ್ದಾರೆ.
ನಿಮ್ಗೆ ಇದಂದ್ರೆ ಅಲ್ಪಸಂಖ್ಯಾತರ ಮತಗಳು, ಅಲ್ಪಸಂಖ್ಯಾತರ ಮತಗಳು ಬಿಜೆಪಿ ಬರ್ತಾವ.
ನಾವು ರೈತರ ಸಾಲ, ನಾವು
ಮರಾಠಿಗರು ನಾರಾಜಾಗ್ಯಾರಲ್ಲ, ಅದ್ರ ಬಗ್ಗೆ ಹಂಗೆ?
ಈ ರಾಜ್ಯದ ರೈತರ ಸಾಲ ಮನ್ನಾ ಮಾಡಿಲ್ಲ, ಒಂದೇ
ಮರಾಠಿಗರು ಯಾರು ಕೂಡ ನಾರಾಜಿಲ್ಲ. ಅವರವರ ಒಂದು ಯಾವುದೇ ಸಮಾಜ ಇರಲಿ, ಅವರವರ ಒಂದು ಇದು ಇದೆ.
ಸಾಲ ಮನ್ನಾ ಮಾಡಿದ್ರೆ ವಿಧಾನಸಭಾ ಕ್ಷೇತ್ರದಲ್ಲಿ ಗೆಲ್ಬೋದಿತ್ತು.
ಟಿಕೆಟ್ ಕೇಳಿದಾಗ ಯಾರಿಗೂ ಕೂಡ ಇದು ತಪ್ಪಿಲ್ಲ.
ಜೆಡಿಎಸ್ ಅಲ್ಪಸಂಖ್ಯಾತರು ಒಂದೇ ಇಲ್ಲ, ಎಲ್ಲ ಬೇರೆ ತಗೊಂಡು ಈಗ ಮಿರಾಜ್ ಪಟೇಲ್ ಎರಡು ಸರ್ತಿ ಗೆದ್ದಿದ್ರು.
ಅವ್ರು ಯಾವುದೇ ಪಕ್ಷ ಮ್ಯಾಗಂತ ಇವತ್ತು ಭಾರತೀಯ ಜನತಾ ಪಕ್ಷ ಅಂದಿಲ್ಲ, ಎಲ್ಲ ಪಕ್ಷ ನಮ್ಮನ್ನು ಕಡೆಗಣಿಸ್ತಾ.
ಇವತ್ತು ಅಲ್ಪಸಂಖ್ಯಾತರು ಒಬ್ಬರೇ ಹಾಕಿರಂದ್ರೆ MLA ಆಗ್ಲಕ್ಕ ಆಗಲ್ಲ.
ಮಾತಾಡತ್ತಾರೆ.
ಆದರೆ ತಾವು ನೋಡ್ಬೋದು, ಇವತ್ತು ಮರಾಠ ಅಭಿವೃದ್ಧಿ ನಿಗಮ ಯಾರು ಮಾಡಿದ್ರು?
ಅದಕ್ಕೆ ಸರ್.
ನಮ್ಮ ಭಾರತೀಯ ಜನತಾ ಪಕ್ಷ ಮಾಡಿದ್ರು. ನಮ್ಮವರೇ ಆದಂಥ ಮೋಳಿಯವರಿಗೆ ಇಲ್ಲಿಂದ ಚೇರ್ಮನ್ ಮಾಡಿದ್ರು. ಅದ್ರ ನಮ್ಮಲ್ಲಿ ಬಸವ ಕಲ್ಯಾಣಕ್ಕ ಮರಾಠ ಇದಕ್ಕೆ 10 ಎಕರೆ ಇದು ಕೊಟ್ಟು 10 ಕೋಟಿ ರೂಪಾಯಿ ಆಲ್ರೆಡಿ ನಮ್ಮ ಸರ್ಕಾರ ಇದ್ದಾಗ ಫಂಡು ಕೂಡ ಕೊಟ್ಟಿದ್ದಾರೆ.
ಶಿವಾಜಿ ಪಾರ್ಕ್.
ಯಾವಾಗೂ ಕೂಡ ಭಾರತೀಯ ಜನತಾ ಪಕ್ಷ ಮರಾಠ ಪರವಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಅಂದ್ರೆ ಈ ಸರಿ ಏನು ಪರಿಣಾಮ ಆಗಲ್ಲ ನಿಮ್ಮ ಮೇಲೆ?
ಏನು ಪರಿಣಾಮ ಆಗಲ್ಲ ಸರ್.
ಏನು ಅಲ್ಲಿದ್ದ ನೋಡ್ರಿ
ಮರಾಠ
ಇಲ್ಲೇ ಇದ್ದಾರೆ.
ಮರಾಠ.
ಮರಾಠ ಬಿಜೆಪಿ ಇಲ್ಲೇ ಅದ ಸರ್ ಎಲ್ಲ ಸರ್. ಸ್ವಲ್ಪ ಎಲ್ಲ ಇದಾರೆ.
ಎರಡು ಸಾರಿ ಜಿಲ್ಲೆದಾಗ ZP ಅಧ್ಯಕ್ಷ ಮಾಡ್ತಾರೆ ಮರಾಠ.
ಹಾಂ.
ಇದರೆಲ್ಲರ ನಡುವೆನೂ
ಮಹಾರಾಜ್ ಮತ್ತೆ ಅವ್ರು ಓಪನ್ ಆಗಿ ಅವ್ರು ಪಾರ್ಟಿ ವಿರುದ್ಧವಾಗಿ ಮಾತಾಡ್ತಾರೆ, ಮತ್ತೆ ಪಕ್ಷ ಏನ್ ಗಮನ ಮಾಡ್ತಾರೆ
ಕೂಡ ಮರಾಠ ಸಮುದಾಯ.
ಪಾರ್ಟಿ ವಿರುದ್ಧ ಯಾವುದೂ ಇಲ್ಲ.
ಅವರು?
ಅವ್ರು ಎಲ್ಲ ಪಾರ್ಟಿ ಬಗ್ಗೆ, ರಾಜಕೀಯ ಬಗ್ಗೆನೇ ಇದು ಮಾಡ್ತಾ ಇದ್ದಾರೆ. ಅವ್ರು ಯಾವುದೇ ಪರ್ಟಿಕ್ಯುಲರ್ ಅಂತ ಹೇಳ್ತಾ ಇಲ್ಲ.
ಮತ್ತ ಕಾರ್ಯಕ್ರಮ.
ಈ ಸಂದರ್ಭದಲ್ಲಿ ಬಿಜೆಪಿ ಮಂಡಲ ಅಧ್ಯಕ್ಷ ಪ್ರಭಾಕರ್ ನಾಗರಾಳೆ, ಶಿವಾನಂದ್, ಬಸವರಾಜಾರ್ಯ, ಮಲ್ಲಿಕಾರ್ಜುನ್ ಪಾಟೀಲ್ ಸೇರಿದಂತೆ ಅನೇಕರು ಹಾಜರಿದ್ದರು.